ಹೇಳಿ.
ಸರ್, ನಮ್ಮ ಹೆಸರು ಶ್ರೀಕಾಂತ್ ಅಂತ. ಆ, ತೆಂಗಿನ ಮರದ್ದು ಹೊಂಬಾಳೆಯಿಂದ ನೀರನ್ನ ತೆಗ್ದಿರ್ತೇವೆ. ಇದು ಒಂದು ಗ್ಲಾಸ್ ಈಕ್ವಲ್ ಆರು ಎಳ್ನೀರಿಗೆ ಸಮ. ನೀರ ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಒಂದು ಮೂರರಿಂದ ಆರು ತಿಂಗಳು ಕುಡಿಯೋದ್ರಿಂದ ಜಾಯಿಂಟ್ ಪೇನ್ಗಳು ಹೋಗುತ್ತೆ. ಒಂದು ಇಪ್ಪತ್ತು ದಿವಸ ಕುಡಿಯೋದ್ರಿಂದ ಫ್ಯಾಟಿ ಲಿವರ್ ಹೋಗುತ್ತೆ, ಕಿಡ್ನಿಲಿರೋ ಸ್ಟೋನ್ಗಳು ಹೋಗುತ್ತೆ. ತುಂಬಾ ಆರೋಗ್ಯಕ್ಕೆ ಹಿತಕರ. ಇದರಲ್ಲೇ ಬೆಲ್ಲ ಎಲ್ಲ ಮಾಡಿದ್ದೀವಿ. ಇದ್ರ ಬೆಲ್ಲ ಎಂಟುನೂರು ರೂಪಾಯಿ ಕೆ ಜಿ. ಇದರಲ್ಲಿ ಲೋ ಗ್ಲೈಸೆಮಿಕ್ ಇಂಡೆಕ್ಸ್, ಮೂವತ್ತೈದು ಪರ್ಸೆಂಟ್ ಗ್ಲೈಸೆಮಿಕ್ ಇಂಡೆಕ್ಸ್ ಇರುತ್ತೆ. ಡಯಾಬಿಟಿಕ್ ಅವ್ರ ಸಮೇತ ಇದನ್ನ ಡ್ರಿಂಕ್ ಮಾಡ್ಬೋದು.
ಮೇನ್ ಬೆನಿಫಿಟ್ಸ್ ಏನು? ಹೆಲ್ತ್ ಬೆನಿಫಿಟ್ಸ್ಗಳೇನು?
ಅದೇ ಮೇನ್ ಹೆಲ್ತ್ ಬೆನಿಫಿಟ್ಸು ಅದೇ ಇದನ್ನ ಇದೆ. ಇದು ಕುಡಿಯೋದ್ರಿಂದ ಬಿ ಟ್ವೆಲ್ ವಿಟಮಿನ್ ಇರುತ್ತೆ, ಮೂಳೆಗಳಿಗೆ ಒಳ್ಳೇದು. ಸೆವೆಂಟೀನ್ ಅಮೈನೋ ಆಸಿಡ್ಸ್ ಇರುತ್ತೆ, ಲಿವರ್ಗಳಿಗೆ ಒಳ್ಳೇದು, ಡಯಾಬಿಟಿಕ್ ಫ್ರೆಂಡ್ಲಿ.
ಹಾ
ಕಾರಣ ಏನಂದ್ರೆ ತರ್ಟಿ ಫೈವ್ ಜಿ ಇರುತ್ತೆ.
ಹಾ
ಆಮೇಲೆ ಆತರ ಆ, ನೂರ ಒಂದು ಕಾಯಿಲೆಗೆ ಮೆಡಿಸನ್ ತರ ಕೆಲಸ ಮಾಡುತ್ತೆ. ಬೆಳಗ್ಗೆ ಹೊತ್ತು ಕುಡಿದ್ರೆ ಖಾಲಿ ಹೊಟ್ಟೆಲಿ ಬೆಳಗ್ಗೆ ಒಂಥರ ಕೆಲಸ ಮಾಡುತ್ತೆ. ರಾತ್ರಿ ಹೊತ್ತು ಮಲ್ಕೊಬೇಕಾದ್ರೆ ಕುಡಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ. ಮಧ್ಯಾಹ್ನ ಟೈಮ್ ಕುಡಿದ್ರೆ ಚೆನ್ನಾಗಿ ಜೀರ್ಣ ಆಗುತ್ತೆ. ಈ ತರ ಎಲ್ಲ ತುಂಬಾ ಬೆನಿಫಿಟ್ಸ್.
ಯಾರು ಬೇಕಾದ್ರೂ ಕುಡಿಬೋದು.
ಯಾರ್ ಬೇಕಾದ್ರೂ ಕುಡಿಬೋದು. ನೀರ ಅಂದ್ರೆ ಅವಾಗ ಡ್ರಿಂಕ್ಸ್ ಮಾಡೋರ್ ತರ ಇರ್ತಾ ಇತ್ತು, ಈಗ ಹಂಗಲ್ಲ, ಯಾರ್ ಬೇಕಾದ್ರೂ ಕುಡಿಬೋದು.
ಇದು ಒಂದ್ಸಲ ಈಗ ಐಸಲ್ಲಿ ಇಟ್ರೆ ಎಷ್ಟು ದಿನ ಇಡ್ಬೋದು ಇದು?
ಸರ್, ಕೋಲ್ಡ್ ಮೇಂಟೈನ್ ಮಾಡಿದ್ರೆ ಮೂರ್ನಾಲ್ಕು ದಿವಸ ಇರ್ಬೋದು.
ಮೂರ್ ನಾಲ್ಕು ದಿನ ಇಡ್ಬೋದು ಎಕ್ಸ್ಟ್ರಾಕ್ಟ್ ಮಾಡಿದ್ರೆ.
ಕಲ್ಪರಸ.